ನಮಸ್ಕಾರ, ನಾನು ಶೋಭಾ. ಎಷ್ಟೇ ಕಟ್ಟು ಪಾಲಕ್ ಸೊಪ್ಪಿದ್ರೂ ನೀವು ಐದು ಹತ್ತು ನಿಮಿಷದಲ್ಲಿ ಕಟ್ ಮಾಡ್ಬೋದು. ಈ ಟ್ರಿಕ್ಸಿಂದ ಯಾರೂ ಹೇಳಿ ಇರಲ್ಲ ಅಂತ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಟೊಮೊಟೊ ನೋಡಿ, ಸೇಮ್ ನಾನು ವಿಡಿಯೋದಲ್ಲಿ ಕಟ್ ಮಾಡ್ದಂಗೆ ಕಟ್ ಮಾಡ್ಕೋಬೇಕು. ವಾಶ್ ಮಾಡಿಬಿಟ್ಟು ನೀವು ಯಾವುದೇ ಸಾಂಬಾರೆಲ್ಲ ಮಾಡ್ತಾ ಇರ್ತೀರಲ್ಲ, ಅದರೊಳಗಡೆನೆ ಹಾಕ್ಬಿಟ್ರೆ ನೋಡಿ ಸಿಪ್ಪೆ ತುಂಬ ಸುಲಭವಾಗಿ ಬಂದ್ಬಿಡುತ್ತೆ. ನಾವು ಸಾಂಬಾರು ಒಂದ್ಸತಿ ಮತ್ತು ರಸಕ್ಕೆ ಒಂದ್ಸತಿ ಸಪ್ರೇಟಾಗಿ ಬಿಸಿ ಮಾಡ್ಕೊಳ್ಳೋಬೋದು. ಒಂದೇ ಸತಿ ಬಿಸಿ ಮಾಡ್ಕೊಬಿಟ್ಟೆ. ಮತ್ತು ಸಿಪ್ಪೆನೂ ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದುಬಿಡ್ತು. ಮ್ಯಾಶರ್ ಇಲ್ಲ ಅಂದರೂ ಪೋರ್ಕಲ್ಲಿ ನೀಟಾಗಿ ಮ್ಯಾಶ್ ಮಾಡ್ಕೋಬೋದು. ಟ್ರೈ ಮಾಡಿ ಬೇಕಂದರೆ. ಬಟ್ಟೆ ಕ್ಲಿಪ್ಸು ಒಂದೆರಡು ತಗೊಬಿಟ್ಟು ಡಬಲ್ ಟೇಪ್ ಮೆತ್ಸ್ಕೊಬಿಟ್ಟಿದ್ದೀನಿ. ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಎರಡು ಕ್ಲಿಪ್ಸ್ಗೆ ಡಬಲ್ ಟೇಪ್ ಮೆತ್ಸ್ಬಿಟ್ಟು ನಮ್ಮ ಬಾತ್ರೂಮಲ್ಲಿ ಒಂದೊಂದು ಸತಿ ಬಾತ್ರೂಮಲ್ಲಿ ಮೊಳೆ ಇರಲ್ಲ, ನಾವು ನ್ಯಾಪ್ಕಿನ್ ಹಾಕೋದಕ್ಕೆ ಇನ್ನೊಂದು ಬಾಕ್ಸ್ ಇಟ್ಟಿದ್ದೀನಿ. ಅಂದರೆ ಶಾಂಪೂ ನಾವು ಯೂಸ್ ಮಾಡಿದ್ಮೇಲೆ ಪ್ಯಾಕೆಟ್ಸ್ ಹಾಕೋದಕ್ಕೆ, ಮತ್ತು ಕೂದಲೇನಾದರೂ ಬಿದ್ದಿರುತ್ತಲ್ಲ ಅದರೊಳಗೆ ಹಾಕ್ಕೋಬೋದಂತ. ಜೇನುತುಪ್ಪ ಬಾಟಲು ಒಂದೊಂದು ಸತಿ ಮುಚ್ಚಳ ಸರಿಯಾಗಿ ಬೀಳ್ತಾ ಇರಲ್ಲ. ನೋಡಿ ನನ್ನ ಮುಚ್ಚಳ ಸರಿಯಾಗಿ ಬೀಳ್ತಾ ಇಲ್ಲ, ಇದ್ರೊಳಗಡೆಗೆ ಇರುವೆಗಳೆಲ್ಲ ಹೊರ್ಟೋಗ್ಬಿಡುತ್ತಲ್ಲ. ನೀವು ಒಂದು ಸ್ವಲ್ಪನೂ ಲೀಕ್ ಆಗ್ತಾಯಿದೆ ಅನಿಸಿದ್ರೆ ನೀವು ಒಂದು ಬಲೂನ್ ಕಟ್ ಮಾಡಿಬಿಟ್ಟು ಮೇಲೆ ಭಾಗ ಟೈಟಾಗಿ ಹಾಕ್ಬಿಟ್ಟು ಮತ್ತೆ ಮುಚ್ಚಳ ಹಾಕ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ಒಂದು ಸ್ವಲ್ಪನೂ ಲೀಕ್ ಆಗಲ್ಲ, ಇರುವೆಗಳು ಒಳಗಡೆಗೆ ಹೋಗಲ್ಲ. ಬೇಕಾದರೆ ಟ್ರೈ ಮಾಡಿ. ಮಕ್ಕಳ ಸಿರಪ್ ಬಾಟಲು ನಾವು ಎಲ್ಲನ ಹೋಗ್ಬೇಕಂದ್ರೆ ಕ್ಯಾರಿ ಮಾಡ್ತೀವಲ್ಲ, ಸೋರ್ಬಾರ್ದಂದರೆ ಬಲೂನ್ದು ಕೆಳಗಡೆ ಕಟ್ ಮಾಡಿದ್ನಲ್ಲ ಅದನ್ನು ಮುಚ್ಚಳಕ್ಕೆ ಹಾಕ್ಕೊಬಿಟ್ರೆ ಒಂದು ಸ್ವಲ್ಪನೂ ಲೀಕ್ ಆಗಲ್ಲ. ಮನೆಯಲ್ಲಿ ಹಳೆ ಮಾಸ್ಕ್ ಅಂತೂ ಇರುತ್ತೆ, ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಿ. ನಾವು ಮೊಬೈಲ್ ಚಾರ್ಜ್ ಹಾಕ್ಬೇಕಂದ್ರೆ ಚಾರ್ಜರ್ ಮೇಲೇ ಇಟ್ಟರೆ ನೋಡಿ ಜಾರ್ತಾ ಇರುತ್ತೆ, ಅಕಸ್ಮಾತಾಗಿ ಟಚ್ ಆದರೂ ಬಿದ್ದೋಗುತ್ತಲ್ವಾ. ನೀವು ಹಳೆ ಮಾಸ್ಕು ನೋಡಿ ಚಾರ್ಜರ್ಗೆ ಹಾಕ್ಕೊಬಿಟ್ಟು ಅದರೊಳಗಡೆ ಫೋನ್ ಇಟ್ಬಿಟ್ರೆ ಚಾರ್ಜ್ಗೆ ಹಾಕ್ಕೋಬೋದು. ಟೂ ಲೀಟರ್ ಬಾಟಲ್ ತಗೊಂಡಿದ್ದೀನಿ ನೋಡಿ, ವೇಸ್ಟ್ ಬಾಟಲು. ಇದನ್ನು ಚಾಕು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಎರಡೂ ಕಡೆಯಿಂದ ಕಟ್ ಮಾಡ್ಕೋಬೇಕು. ನೋಡಿ ಮಧ್ಯಕ್ಕೆ ಎರಡೂ ಕಡೆ ಕಟ್ ಮಾಡ್ಕೊಂಡಿದ್ದೀನಲ್ಲ. ಈ ಥರ ಸಾಮಾನಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ. ಇದು ನೀರೆಲ್ಲ ಬಿದ್ದರೆ ತುಕ್ಕಿಡಿಯುತ್ತಲ್ವ, ಎಲ್ಲಂದರೆ ಅಲ್ಲಿ ಬಿಸಾಕೋ ಬದಲು ಈ ಥರ ಬಾಟಲ್ಸಲ್ಲಿ ಹಾಕಿ ಎತ್ತಿಕ್ಕಿದ್ರೆ ತುಕ್ಕಿಡಿಯಲ್ಲ. ಈ ಥರ ಸಿರಪ್ ಬಾಟಲ್ ನಾವು ಸಿರಪ್ ಹಾಕಿದ ತಕ್ಷಣ ಸ್ವಲ್ಪ ಸೋರಿರುತ್ತೆ, ಗಲೀಜಾಗಿದೆ ಅಂತ ನಾವು ನೀರಲ್ಲಿ ವಾಶ್ ಮಾಡಿಬಿಡ್ತೀವಿ ಬಾಟಲ್ನು. ಆ ಎಕ್ಸ್ಪೈರಿ ಡೇಟು ನೀರು ಹಾಕಿದ ತಕ್ಷಣ ಕಾಣಿಸ್ದಿರ ಆಗುತ್ತಲ್ಲ, ನೀವು ಶೆಲ್ಲೋ ಟೈಪ್ ಸ್ವಲ್ಪ ಮೆತ್ಸೋದ್ರಿಂದ ನೀರಲ್ಲಿ ವಾಶ್ ಮಾಡಿದ್ರೂ ನಮಗೆ ಎಕ್ಸ್ಪೈರಿ ಡೇಟ್ ಗೊತ್ತಾಗುತ್ತೆ. ಪಾಲಕ್ ಸೊಪ್ಪು ನಾನು ಎರಡು ಕಟ್ ತಗೊಂಡಿದ್ದೀನಿ ನೋಡಿ. ಇದನ್ನು ನೀಟಾಗಿ ಬಿಡಿಸ್ಬಿಟ್ಟು ವಾಶ್ ಮಾಡ್ಕೊಬಿಡಿ. ಮತ್ತು ವೇಸ್ಟ್ ಬಾಟಲ್ ಅಂತ ತಗೊಂಡು ಹಿಂದೆ ಮುಂದೆ ಭಾಗ ಕಟ್ ಮಾಡಬೇಕು. ಮತ್ತು ಮಧ್ಯದಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಚಾಕು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಂಗೆ ಕಟ್ ಮಾಡ್ಕೋಬೋದು. ಇದು ಬಿಗಿನರ್ಸ್ಗೆ ಮಾತ್ರ, ಅಂದರೆ ಬಿಗಿನರ್ಸು ಇವಾಗ ಬೆರಳು ಕೊಟ್ಬಿಡ್ತಾರಲ್ಲ, ಬೇಗ ಬೇಗ ಕಟ್ ಮಾಡೋಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಸೊಪ್ಪು ಬಿಡ್ಸೇನೋ ಬಿಡಿಸ್ಕೊಬಿಡ್ತಾರೆ, ಆದರೆ ಕಟ್ ಮಾಡುವಾಗ ತುಂಬ ಕಷ್ಟ ಅಂದ್ಕೊಳ್ಳೋರು ಈ ಥರ ಬಾಟಲ್ ಒಳಗಡೆ ಸೊಪ್ಪಿಟ್ಬಿಟ್ಟು ಸ್ವಲ್ಪ ಹಿಂದ್ಗಡೆ ಭಾಗ ಕಟ್ ಕಟ್ ಮಾಡಿ ತೆಗೆದುಬಿಡಿ. ಮತ್ತು ನೀವು ಎಷ್ಟು ಬೇಗ ಬೇಕಾದರೂ ಕಟ್ ಮಾಡ್ಕೋಬೋದು. ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮುಂದೆ ಹಿಂಗೆ ಎಳ್ಕೊಂಡು ಎಳ್ಕೊಂಡು ಬೇಗ ಬೇಗನೆ ಕಟ್ ಮಾಡ್ಬೋದು, ಅಂದರೆ ನಿಮ್ಮ ಬೆರಳು ಕೊಡೋದಿಲ್ಲ.
ನೀವು ಹಿಂಗೆ ಕಟ್ ಮಾಡೋದ್ರಿಂದ. ಅಂದರೆ ಬಿಗಿನರ್ಸ್ಗೆ ಸ್ವಲ್ಪ ಭಯ ಇರುತ್ತೆ ಬೇಗ ಬೇಗ ಕಟ್ ಮಾಡಬೇಕಂದ್ರೆ. ರೂಢಿ ಇರೋರೇನೋ ಕಟ್ ಮಾಡ್ಕೊಬಿಡ್ತಾರೆ, ಆದರೆ ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಅಂದ್ಕೊಳ್ಳೋರು ಹಿಂಗೆ ಟ್ರೈ ಮಾಡ್ಬೋದು. ಇಲ್ಲ ರಬ್ಬರ್ ಮನೆಯಲ್ಲಿದ್ದರೆ ಒಂದು ನಾಲ್ಕರಿಂದ ಐದು ರಬ್ಬರ್ ಹಾಕ್ಕೊಬಿಡ್ಬೋದು ಉದ್ದಕ್ಕೆ. ನಾನು ಒಂದು ಐದು ರಬ್ಬರ್ ಹಾಕ್ಕೊತಾ ಇದ್ದೀನಿ ನೋಡಿ. ಇದು ತುಂಬ ಈಸಿ ಟ್ರಿಕ್ಸು. ಒಂದು ಐದು ರಬ್ಬರ್ ಹಾಕ್ಕೊಬಿಟ್ಟು ಆ ಮ ರಬ್ಬರ್ ಇರುತ್ತಲ್ವ, ಹಿಂದ್ಗಡೆ ಕಟ್ ಮಾಡಿ ತೆಗೆದುಬಿಡಿ. ಮತ್ತು ರಬ್ಬರ್ ಹತ್ರ ಕರೆಕ್ಟಾಗಿ ಹಿಂಗೆ ಕಟ್ ಮಾಡ್ಕೊಂಡು ಹೊಟ್ಟೋದ್ರೆ ಸಾಕು. ಇದು ಒಂದು ಕಟ್ಟನ್ನು ಒಂದು ಎರಡು ಸತಿ ಕಟ್ ಮಾಡ್ಬೋದು ಅಂತ ಈಸಿ ಈಸಿ ಟ್ರಿಕ್ಸ್ ಇದು ಕೂಡ. ಈ ಬಿಗಿನರ್ಸ್ಗೆ ಮಾತ್ರ ಈ ಟ್ರಿಕ್ಸು ನಾನು ಮತ್ತೆ ಹೇಳ್ತಾ ಇದ್ದೀನಿ ನೋಡಿ. ರಬ್ಬರು ಮತ್ತೆ ಎತ್ಕೊಬಿಡಿ ನೋಡಿ, ಎಷ್ಟು ಈಸಿಯಾಗಿ ಎಷ್ಟೇ ಕಟ್ಟು ಸೊಪ್ಪು ಪಾಲಕ್ ಸೊಪ್ಪಿದ್ರೂ ನೀವು ನಿಮಿಷಗಳಲ್ಲಿ ಕಟ್ ಮಾಡ್ಬೋದು ಈ ಟ್ರಿಕ್ಸಿಂದ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಡಿ. ಒಂದು ಮೂರು ಮಾವಿನಕಾಯಿ ತಗೊಂಡಿದ್ದೀನಿ, ಸಿಪ್ಪೆ ತೆಗೆದು. ತುಂಬ ಹುಳಿ ಇರುತ್ತೆ, ಮಾವಿನಕಾಯಿ ತಿನ್ನೋಕ್ಕಾಗ್ತಾ ಇಲ್ಲ ಅನ್ನೋರು ಈ ಥರ ಮಾಡ್ಕೋಬೋದು ನೋಡಿ. ಒಂದು ಮೂರು ಮಾವಿನಕಾಯಿ ಒಂದು ಕಪ್ಪಷ್ಟಿದೆ. ಒಂದು ಕಪ್ಪಷ್ಟು ಮಾವಿನಕಾಯಿ ನಾನು ತುರಿದು ತಗೊಂಡಿದ್ದೆ, ಅದನ್ನು ಬಾಣಲಿಗೆ ಸೇರಿಸಿದ್ದೀನಿ. ಒಂದು ಕಪ್ಪಷ್ಟು ಬೆಲ್ಲ. ಗ್ಯಾಸ್ ಆನ್ ಮಾಡಬೇಡಿ, ಹಂಗೆ ಒನ್ ಅವರ್ ಬಿಟ್ಬಿಡೋಣ. ಸೈಡಲ್ಲಿ ಮತ್ತೆ ಒಂದು ಬಾಣಲೆ ಇಟ್ಕೊಂಡು ಒಂದು ಸ್ವಲ್ಪ ಸೋಂಪು, ಒಂದು ಸ್ವಲ್ಪ ಮೆಂತ್ಯಕಾಳು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಒಂದು ಸ್ವಲ್ಪ ಮೆಣಸು ತಗೊಂಡಿದ್ದೀನಿ, ಒಂದು ಎರಡು ಏಲಕ್ಕಿ, ಅಂದರೆ ಗ್ರೀನ್ ಏಲಕ್ಕಿ ನಾನು ಮೇಲೆ ಸಿಪ್ಪೆ ತೆಗೆದುಬಿಟ್ಟಿದ್ದೀನಿ, ಒಳಗಡೆ ಭಾಗ ಮಾತ್ರ ತಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೊಂಡು ಕುಟ್ಟಣಿಗೆಗೆ ಹಾಕ್ಬಿಟ್ಟು ಕುಟ್ಕೊಂಡು ಬನ್ನಿ. ಮಿಕ್ಸಿ ಜಾರ್ಗೆ ಸಿಕ್ಕಲ್ಲ. ಒನ್ ಅವರ್ ಬಿಟ್ಬಿಟ್ಟಿದ್ದೆ ನೋಡಿ, ಪೂರ್ತಿ ಈ ಮಾವಿನಕಾಯಿ ನೀರು ಬಿಟ್ಬಿಟ್ಟಿದೆ. ಒನ್ ಅವರ್ ಆದಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿಬಿಟ್ಟು ಖಾರದ ಪುಡಿ ಒನ್ ಟೇಬಲ್ ಸ್ಪೂನು, ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು, ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಫ್ಲೇಮ್ ಆದಷ್ಟು ಮೀಡಿಯಮ್ ಆಗಿ ಇಟ್ಕೊಂಡೇ ಮಾಡ್ಕೊತಾ ಇರಿ. ಬೆಲ್ಲ ಪಾಕ ಬರಬಾರ್ದು, ನೋಡಿಕೊಂಡು ನಿಧಾನವಾಗಿ ಮಾಡ್ಕೋಬೇಕು. ಮತ್ತು ಸ್ಪೆಷಲ್ ಮಸಾಲೆ ಮಾಡ್ಕೊಂಡಿದ್ವಲ್ಲ, ಅದನ್ನು ಡೈರೆಕ್ಟಾಗಿ ಸೇರ್ಸೋಕ್ಕೆ ಹೋಗಬೇಡಿ. ಸ್ಟ್ರೇನರ್ ಒಳಗೆ ಹಾಕ್ಕೊಬಿಟ್ಟು ಸ್ವಲ್ಪ ಜಡಿ ಹಿಡ್ಕೊಂಡೇ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಥಿಕ್ನೆಸ್ ಗೊತ್ತಾಗುತ್ತೆ ನೋಡಿ. ಸ್ಪೂನಿಂದ ಹಿಂಗೆ ಮೇಲೆ ಎತ್ತಿ ಬಿಟ್ಟಾಗ ನಿಧಾನವಾಗಿ ಬೀಳಬೇಕು. ನೋಡ್ತಾ ಇದ್ದೀರಲ್ಲ, ನಿಧಾನವಾಗಿ ಬೀಳ್ತಾ ಇದೆ ಅಂದರೆ ಪರ್ಫೆಕ್ಟಾಗಿ ಆಗಿದೆ. ಒಂದೆಳೆ ಪಾಕ ಬಂದಿದ್ದರೆ ಸಾಕು. ನೋಡಿ, ಒಂದೆಳೆ ಪಾಕ ಬಂದಿದೆ, ತೋರಿಸ್ತಾ ಇದ್ದೀನಿ. ಇವಾಗ ಪೂರ್ತಿ ತಣ್ಣಗಾದ್ಮೇಲೆ ಮತ್ತೆ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಪೂರ್ತಿ ತಣ್ಣಗಾಗಿದೆ. ಇದನ್ನು ಗಾಜಿನ ಬಾಟ್ಲಲ್ಲಿ ಹಾಕ್ಬಿಟ್ಟು ನೀವು ಒಂದು ವರ್ಷ ಸ್ಟೋರ್ ಮಾಡ್ಬೋದು. ಇದು ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಟೇಸ್ಟು ಅಷ್ಟೇ ಹುಳಿ ಹುಳಿ ಖಾರ ಖಾರವಾಗಿರುತ್ತೆ. ಅಂದರೆ ಹುಳಿ ಮಾವಿನಕಾಯಿ ಇದ್ದಾಗ ಬಿಸಾಕೋ ಬದಲು ಈ ಥರ ಟ್ರೈ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.